ಯುದ್ಧಕ್ಕೆ ಹಲವು ಕೋನಗಳಿದೆ. ಯುದ್ಧವನ್ನ ಇಡಿಯಾಗಿ ಕಟ್ಟಿಕೊಡೋದಕ್ಕೆ ಯಾವ ಕಲೆಗೂ ಕೂಡ ಸಾಧ್ಯ ಆಗಿಲ್ಲ. ಆದ್ರೂ ಸಾಕಷ್ಟು ಯುದ್ಧಗಳ ಬಗ್ಗೆ ಸಿನಿಮಾಗಳನ್ನ ಮಾಡಿವೆ. ಯುದ್ಧವನ್ನ ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡುವಂತಹ ಪ್ರಯತ್ನವನ್ನ ಮಾಡಿವೆ. ಯುದ್ಧದ ಬಗ್ಗೆ ನಿರ್ಮಾಣವಾಗಿರುವಂತಹ ಕೆಲ ಅದ್ಭುತ ಸಿನಿಮಾಗಳ ಪಟ್ಟಿ ಇದೀಗ ನಿಮ್ಮ ಮುಂದೆ. ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಎರಡೂ ದೇಶಗಳ ನಡುವೆ ವೈಮಾನಿಕ ದಾಳಿಗಳು ನಡೀತಾ ಇವೆ. ಯಾವಾಗ ಬೇಕಾದ್ರೂ ಅಧಿಕೃತವಾಗಿ ಯುದ್ಧ ಘೋಷಣೆ ಆಗಬಹುದು. ಕೆಲವು ಸಿನಿಮಾಗಳು ವಿವಿಧ ಯುದ್ಧಗಳ ಕಥೆಗಳನ್ನ ಜನರ ಮುಂದೆ ತೆರೆದಿಟ್ಟಿವೆ. ಯುದ್ಧವನ್ನ ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡುವಂತಹ ಪ್ರಯತ್ನವನ್ನ ಮಾಡಿದೆ. ಯುದ್ಧದ ಬಗ್ಗೆ ಸಾವಿರಾರು ಸಿನಿಮಾಗಳು ವಿಶ್ವದಾದ್ಯಂತ ನಿರ್ಮಾಣವಾಗಿವೆ. ಯುದ್ಧದ ಬಗೆಗಿನ ಟಾಪ್ ಸಿನಿಮಾಗಳ ಪಟ್ಟಿ ನಿಮಗಾಗಿ ಇಲ್ಲಿದೆ ನೋಡಿ. ಅಪಾಕಲಿಪ್ಸಿ ನೌ. ಯುದ್ಧದ ಬಗೆಗಿನ ಸಿನಿಮಾಗಳ ಚರ್ಚೆ ಬಂದಾಗಲೆಲ್ಲ ಅಪಾಕಲಿಪ್ಸಿ ನೌ ಸಿನಿಮಾದ ಚರ್ಚೆ ಬಂದೇ ಬರುತ್ತೆ. ಅಮೆರಿಕನ್ನರು ವಿಯೆಟ್ನಾಂ ಯುದ್ಧದಲ್ಲಿ ತೋರಿದಂತಹ ಭೀಕರತೆ, ದೌರ್ಜನ್ಯದ ಜೊತೆಗೆ ಶೌರ್ಯದ ಕಥೆಯನ್ನ ಈ ಸಿನಿಮಾ ಒಳಗೊಂಡಿದೆ. ಈ ಸಿನಿಮಾದಲ್ಲಿ ವಿಯೆಟ್ನಾಂ ಯುದ್ಧದ ಭೀಕರತೆಯನ್ನ ಜನರಿಗೆ ತೋರಿಸುವ ಕೆಲಸವನ್ನ ಮಾಡಲಾಗಿದೆ. ಈ ಸಿನಿಮಾಕ್ಕೆ ಎರಡು ಆಸ್ಕರ್ ಪ್ರಶಸ್ತಿ ಕೂಡ ಲಭಿಸಿದೆ. All Quiet on Western Front ಇದೊಂದು ಜರ್ಮನ್ ಸಿನಿಮಾ. ಹದಿನೇಳು ವರ್ಷದ ಯುವಕನೊಬ್ಬ ಭಾರಿ ಉತ್ಸಾಹದಿಂದ ದೇಶದ ಪರವಾಗಿ ಮೊದಲ ವಿಶ್ವ ಯುದ್ಧದಲ್ಲಿ ಪಾಲ್ಗೊಳ್ತಾನೆ. ಆದ್ರೆ ಅಲ್ಲಿ ಹೋದ ಬಳಿಕ ಆತನಿಗೆ ಯುದ್ಧದ ಭೀಕರತೆ, ರಾಜಕಾರಣಿಗಳ ಚಾಲಾಕಿತನ, ಮನುಷ್ಯತ್ವದ ಸೆಲೆ ಅರ್ಥವಾಗುತ್ತೆ. ಈ ಸಿನಿಮಾ ನೆಟ್ಫ್ಲಿಕ್ಸ್ ಅಲ್ಲಿ ಕೂಡ ಲಭ್ಯವಿದೆ. ಫುಲ್ ಮೆಟಲ್ ಜಾಕೆಟ್ ಅತ್ಯುತ್ತಮ ನಿರ್ದೇಶಕ ಸ್ಪ್ಯಾನ್ಸಿ ನಿರ್ದೇಶನ ಮಾಡಿರುವಂತಹ ಸಿನಿಮಾ ಇದು. ಫುಲ್ ಮೆಟಲ್ ಜಾಕೆಟ್ ರಾಜಕಾರಣಿಗಳ ರಾಜಕೀಯಕ್ಕೆ ಅಮೆರಿಕದ ಸೈನಿಕರು ವಿಯೆಟ್ನಾಂನಲ್ಲಿ ಕಠಿಣವಾದಂತಹ ಪ್ರದೇಶಗಳಲ್ಲಿ ಹೇಗೆ ಕಷ್ಟಪಡಬೇಕಾಗಿ ಬಂತು ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. Casualties of war Vietnam ಯುದ್ಧದಲ್ಲಿ ಅಮೆರಿಕನ್ನರು ಮಾಡಿದಂತಹ ಅನಾಚಾರಗಳ ಕಥೆಯನ್ನ ಈ ಸಿನಿಮಾ ಹೇಳುತ್ತೆ. ಈ ಸಿನಿಮಾ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ವಿಯೆಟ್ನಾಂನ ಹಿಲ್ ಒನ್ ನೈಂಟಿ ಸಿಕ್ಸ್ ಮೇಲೆ ನಡೆದಂತಹ ನಿಜ ಘಟನೆಯನ್ನ ಆಧರಿಸಿದೆ. Saving Private Ryan Steven Spielberg ನಿರ್ದೇಶಿಸಿರುವ ಈ ಸಿನಿಮಾ ಎರಡನೇ ವಿಶ್ವಯುದ್ಧದ ಬಗ್ಗೆ ಬಂದಿರುವಂತಹ ಅತ್ಯದ್ಭುತ ಸಿನಿಮಾಗಳಲ್ಲಿ ಒಂದು. ಹಲವು ಸ್ಟಾರ್ ನಟರು ನಟನೆ ಮಾಡಿರುವ ಈ ಸಿನಿಮಾ ಯುದ್ಧದ ಭೀಕರತೆಯನ್ನ ಪ್ರೇಕ್ಷಕರ ಮುಂದೆ ತೆರೆದಿಡುತ್ತೆ. ಈ ಸಿನಿಮಾಕ್ಕೆ ಬರೋಬ್ಬರಿ ಐದು ಆಸ್ಕರ್ ಪ್ರಶಸ್ತಿಗಳು ಲಭಿಸಿವೆ.
ಡಂಕಿರ್ಕ್. ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ನಿರ್ದೇಶನ ಮಾಡಿರುವ ಡಂಕಿರ್ಕ್ ಸಿನಿಮಾ ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಡಂಕಿರ್ಕ್ನಲ್ಲಿ ಸಿಲುಕಿಕೊಂಡಿದ್ದ ಸೈನಿಕರನ್ನ ಅಲ್ಲಿಂದ ತೆರವುಗೊಳಿಸುವ ರೋಚಕ ಘಟನೆಯನ್ನ ಒಳಗೊಂಡಿದೆ. ಅಂದಹಾಗೆ ಡಂಕಿರ್ಕ್ನಲ್ಲಿ ಭಾರತೀಯ ಸೈನಿಕರು ಸಹ ಸಿಲುಕಿಕೊಂಡಿದ್ದರು.